ಯಾರಪ್ಪ ಇದು? ಬರಗಾಲದಲ್ಲಿ ಮಳೆ ಬಂದಂಗ ಬರ್ತಾವನಲ್ಲಪ್ಪ. ಬರೋ ಸ್ಟೈಲ್ ನೋಡಿದ್ರೆ ಪ್ರೊಡ್ಯೂಸರ್ ಚಿನ್ನಪ್ಪ ದೇವ್ರ ಮಗ ಇದ್ದಂಗ ಅವನಲ್ಲ.
ಮನಿ ನಮ್ಗೆ ಏಳ್ ಮಾಡಿಸ್ದಂಗೈತೆ.
ನಿಮ್ಮ ಐಡಿಯಾ ಗ್ಯಾರಂಟಿ ಪಾಸ್ ಆಯ್ತದೆ.
ಓ
ವಾಂಗೋ ವಾಂಗೋ, ರಾಂಡಿ ರಾಂಡಿ ವಾಂಗೋ, ಬನ್ನಿ ಬನ್ನಿ, ಹಾವ್ಜಿ ಹಾವ್ಜಿ, ಬೈಟೋಜಿ ಬೈಟೋಜಿ. ತಮಿಳ, ತೆಲುಗ, ಹಿಂದಿನ, ಮರಾಠಿನ, ಫ್ರೆಂಚ, ಇಂಗ್ಲಿಷ, ಕನ್ನಡನ, ಕೊಂಕಣಿನ?
ಸರ್, ನೀವು ಯಾವ್ದಾರ ಹೋಟ್ಲಲ್ಲಿ ಸಪ್ಲೈರ್ ಕೆಲಸ ಮಾಡ್ತಿದ್ರಾ?
ಯಾಕೆ
ಹೆಸರು ಇಷ್ಟುದ್ದ ಸ್ಪೀಡ್ ಆಗಿ ಹೇಳ್ಬಿಟ್ರಲ್ಲ ಅದಕ್ಕೆ.
ಇನ್ನೂ ಸ್ಪೀಡ್ ಆಗಿದ್ದೆ ಸರ್. ಸಿನಿಮಾ ಹುಚ್ಚಿಡ್ದು ಊರೂರು ಗಲ್ಗಲ್ಲಿ ತಿರುಗಿ ವೋಲ್ಟೇಜ್ ಡ್ರಾಪ್ ಆಗಿ ಇದಕ್ಕೂ ನಾರ್ಮಲ್ ಆಗಿ ಇಲ್ಲಿ ಬಂದ್ ಮ್ಯಾನೇಜರ್ ಕೆಲಸ ಸೇರ್ಕೊಂಡ್ಬಿಟ್ಟೆ.
ಅಮ್ಮ ತಾಯಿ ಅನ್ನಕ್ ಮುಂಚೆ ಬಂದು ಸೇರ್ಕೊಂಡ್ಬಿಟ್ರಾ? ಅಂದಂಗೆ ನೀವು ಗಲ್ಲಿ ಪಲ್ಲಿ ಸುತ್ತಿದ್ ಯಾಕೆ?
ಹೀರೋ ಆಗಕ್ಕೆ
ಏ, ನಿಮ್ ಮಕನ್ ಕನ್ನಡಿ ಹಳ್ಳಾಗ ನೋಡ್ಕೊಂಡಿದ್ದೀರೇನ್ರಿ? ಕನ್ನಡಿ ಹಳ್ಳೆ ಒಡ ಚೂರ್ ಚೂರ್ ಆಗ್ಬಿಡ್ತದೆ. ಕಿರಿನ್ ಗತಿ ಏನ್ರಿ?
ಸರ್.
ಏನು
ಯಾವ ಆಂಗಲ್ ನಲ್ಲಿ ನೋಡಿದ್ರು ನಮ್ಮ ನವರಸ ನಾಯಕ ಜಗ್ಗೇಶ್ ಇದ್ದಂಗಿದ್ದೀರಾ ಸರ್.
ಜಾಸ್ತಿ ರೈಲ್ ಬಿಡ್ಬೇಡಿ, ನಾವು ನಂಬೋದಿಲ್ಲ. ದಯವಿಟ್ಟು ಮೇಲ್ಗಡೆ ಕುತ್ಕೊಂಡು ಸ್ವಲ್ಪ ಮನೆ ಬಗ್ಗೆ ಹೇಳ್ತೀರಾ?
ಬನ್ನಿ ಸರ್, ಬಲಗಾಲಿಟ್ಟು ಬನ್ನಿ ಸರ್.
ಬಲ್ಗಾಲಿಟ್ ಬರೋಕೆ ನಾನು ನಿಮ್ಮ ಮನೆ ಸೊಸೆ ಅಲ್ಲ, ಈ ಎಡಗಾಲ ಇಟ್ಟು ಬರ್ತೀನಿ.
Sir super house sir. Family ಸಾಂಗ್ಗೆ ಹಾಲ್ ಇದೆ, ರೊಮ್ಯಾನ್ಸ್ ಡುಯೆಟ್ಗೆ ಬೆಡ್ರೂಮ್ ಇದೆ, ಪೆಥಾಸ್ಗೆ ಟೆರೆಸ್ ಇದೆ, ಲವ್ ಮಾಡಕ್ಕೆ ಲಾನ್ ಇದೆ ಸರ್, ಫೈಟ್ ಮಾಡಕ್ಕೆ ಸೆಲ್ಲರ್ ಇದೆ. ಇನ್ನೇನ್ ಬೇಕು ಸರ್?
ನಿಮ್ಮ ಹತ್ರ ತುಂಬಾ ಏನೇನೋ ಇದೆ. ವರ್ಷಕ್ಕೆ ಬಾಡಿಗೆ ಎಷ್ಟು? ಅಯ್ಯೋ,
ವರ್ಷಕ್ಕೆ ಇದೇನ್ ರೆಂಟ್ ಕಂಟ್ರೋಲ್ ಮನೆನಾ? ತಿಂಗಳಿಗೆ ವರ್ಷಕ್ಕೆ ಕಾಲ್ ಶೀಟ್ ಲೆಕ್ಕ ಸರ್, ಶೂಟಿಂಗ್ ಮನೆ ಸರ್. ಈ ಮನೆಯಲ್ಲಿ 38 ಫಿಲ್ಮ್ ಶೂಟಿಂಗ್ ಆಗಿದೆ. 20 50 ಡೇಸ್, 10 100 ಡೇಸ್, 5 ಸಿಲ್ವರ್ ಜುಬ್ಲಿ, 3 ಗೋಲ್ಡನ್ ಜುಬ್ಲಿ ಸರ್.
ಸಾರು, ನಮ್ಗೆ ಈ ಜುಬ್ಲಿ ಪಬ್ಲಿ ಏನು ಬೇಡ. ತಿಂಗಳಿಗೆ ಎಷ್ಟು ಬಾಡಿಗೆ ಹೇಳಿ, ಇಲ್ಲ ಅಂದ್ರೆ ಮುಂದಿನ ಮನೆಗೆ ಹೋಯ್ತೀವಿ ನಾವು.
ಸರ್ ಹಾಗೆ ಮಾಡ್ಬಿಡ್ಬೇಡಿ. 6 ತಿಂಗಳಿಂದ ಶೂಟಿಂಗ್ ಇಲ್ದೆ ತಲೆಲ್ಲ ಚಿಟ್ಟಿಡ್ಬಿಟ್ಟೈತೆ. ಸೇಟು ಬೇರೆ ಸಂಬಳ ಕೊಟ್ಟಿಲ್ಲ. ಸರಿ, ನಿಮ್ಗೆ ಅಂತ 30,000 ಕೊಟ್ಬಿಡಿ,
ಅಣ್ಣ 30 ಅಂತೆ.
ಒಟ್ಟು ಬಿಡ.
ಅಯ್ಯೋ ಅಣ್ಣ, ಹಳ್ಳಿಲಿ 8 ಕಂಬ ತೊಟ್ಟಿ ಮನೆ ಕಟ್ಬೋದು.
ಹೌದಲ್ವಾ, ಹೆಚ್ಚು ಕಮ್ಮಿ ಮಾಡ್ಕೋ.
ಅದು ಒಂದ್ 20 ಕೊಡ್ತೀವಿ.
ಕೊಟ್ಬಿಡಿ, ಅಡ್ವಾನ್ಸ್ ಕೊಟ್ಬಿಡಿ.
ಈಗ ಒಂದ್ 10 ಇಟ್ಕೊಳ್ಳಿ, ನಾಳೆ 10 ಕೊಟ್ಬಿಟ್ಟು ಇಲ್ಲೇ ಟೆಂಟ್ ಹಾಕ್ಬಿಡ್ತೀವಿ.
ಮೆಲ್ಲಿಗೆ ಪಂಚೆ ಬಿಚ್ಕೊಂಡ್ಬಿಟ್ಟತು, ಕಾಚೆ ಹಾಕಿಲ್ಲ.